ಇವತ್ತು ಗೋಕಾಕದ ಅರಭಾವಿ ಮುಂದಿರ್ತಕ್ಕಂಥ ಸಿಂಧಿ ಕುರುಬಗಟ್ಟಿ ಹಿಂದಿರ್ತಕ್ಕಂಥ ಗುಡ್ಡ 244 ಎಕರೆ, 244 ಎಕರೆ ಗುಡ್ಡ ಇವತ್ತು ತಮ್ಮ ಹೆಸರಿನಿಂದ ಅಥವಾ ತಮಗೆ ಬೇಕಾಗಿರತಕ್ಕಂಥ PAಗಳ ಹೆಸರಿಂದ ಆಸ್ತಿ ಬರ್ಸ್ಕೊಂಡಿದ್ದಾರೆ, ಅದು ಬರ್ಸ್ಕೊಂಡಿದ್ದಾರೆ. ಸುತ್ತಗಡ್ಡಿ ಗುಡದಾಗಿನ ಜಮೀನು ಬರ್ಸ್ಕೊಂಡಿದ್ದಾರೆ. ಇವತ್ತು ಯಮಕನಮರಡಿ ಭಾಗದ ದಡ್ಡಿ ಭಾಗದ ಜಮೀನುಗಳನ್ನು ಬರ್ಸ್ಕೊಂಡಿದ್ದಾರೆ. ಇವತ್ತು ಹಗಲು ದರೋಡೆ ಮಾಡುವಂತಹ ಒಂದು ವ್ಯವಸ್ಥೆ ಇದ್ದವರನ್ನ ನಮ್ಮಲ್ಲಿ ಬರುವಂತ ಬಂದ್ರೆ ನಮ್ಮ ಜನರ ಪರಿಸ್ಥಿತಿ ಏನು ಅನ್ನುವಂಥ ವಿಚಾರ ನಾನು ಇವತ್ತು ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಎದಕ್ಕಿದೆ? ಏನ್ ದುಡ್ಡು ದುಡ್ಡು ತಗೊಂಡು ಎಲ್ಲ ಇಲ್ಲೇ ಬಿಟ್ಟು ಹೋಗೋದಂತೆ. ಹುಡುಗಾರ ಹರ್ಕೋತಾರೆ ನೋಡಿ ಬಿಡುದಂದ್ರೆ ಏ ಬೆಳಮಗ ತಾನ್ಕೊಂಡ ಹರ್ಕೋತಾರೆ. ಹಂಗ ಆಗುದಿಲ್ಲ. ಏನ್ ದುಡ್ಡು ತಗೊಂಡು ಏನ್ ಮಾಡೋರ? ಎರಡು ಜನ ಎರಡು ನಡೆಸ್ತೈತೆ. ಇನ್ನೊಂದ್ ನಾಲ್ಕು ಒಪ್ಪತ್ತು ಇರಬೇಕಾಗಿತ್ತಪ್ಪ ಅಂದ್ ಮಣ್ಣು ಹಾಕ್ತಾರೋ, ಇಲ್ಲ ಅದು ಚೋರಿ ಮಗ ಇದಕ್ಕಿಂತ ಮೊದಲು ಒಂದು 10 ವರ್ಷ ಮೊದಲು ಯಾಕೆ ಸಾಯಲಿಲ್ಲ ಅಂತ ಮಣ್ಣು ಹಾಕ್ತಾರೆ. ಯಾರು ಚಾಯ್ಸ್ is yours. ದೇಶವನ್ನು ಮಣ್ಣು ಹಾಕ್ಸ್ಕೊಳ್ಳೋದು, ಕಣ್ಣಾಗ ನೀರು ತಂದು ಇರಬೇಕಾಗಿತ್ತಪ್ಪ ಪುಣ್ಯವಂತ ಪುಣ್ಯವಂತ ಅಂತ ಹೇಳಿ ಮಣ್ಣು ಹಾಕ್ಸ್ಕೊಳ್ಳೋದು. ಅದು ನಮ್ಮ ಚಾಯ್ಸ್ ನಮ್ಮ ಆಗ್ಬಿಟ್ಟದೈತಿ. ಬರೇ ರೊಕ್ಕ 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 ಅದ ತಿನ್ನಕ್ಕೂ ಬರುದಿಲ್ಲ, ಎಲ್ಲಿ ಒಳಗೆ ಹಾಕೊಳಕ್ಕೂ ಬರುದಿಲ್ಲ, ಎದಕ್ಕೂ ಉಪಯೋಗ ಇಲ್ಲ. ನಾಯಿ ಮುಂದೆ ಹೋದ್ರೆ ಹುಚ್ಚು ಇಲ್ಲ ಮನ್ಯಾಗ. ಆದ್ರೆ ರೊಕ್ಕದಕ್ಕಿಂತ ಹೆಚ್ಚ ಭಕ್ತಿ, ಪ್ರೀತಿ, ವಿಶ್ವಾಸ, ಆಚಾರ, ಸಂಸ್ಕಾರ ನಮ್ಮ ತಾಲೂಕಿಗೆ. ಇನ್ನ ನೀವು ಗೋಕಾಕ್ ಹೋಗಿ ಬರ್ತೀರಿ. ಗೋಕಾಕ್ ಹೋಗೋ ಮುಂದೆ ಹೆಂಗೆ ಹೊಳ್ಳಾಡ್ಕೊತ ಹೋಗ್ತಿರೋ, ಬರೋ ಮುಂದೆ ಹೆಂಗೆ ಹೊಳ್ಳಾಡ್ಕೊತ ಬರ್ತಿರೋ ನಂಗೆ ಗೊತ್ತಿಲ್ಲ. ಇವತ್ತು ಚುನಾವಣೆ ಅಂದ್ರೆ ಮಂದಿನ ಚಿನಿ ಬಡದಂಗೆ ಬಿಡ್ತಾರೆ, ಚಿನಿ ಬಡದಂಗೆ ಬಿಡ್ತಾರೆ. ನೀವು 88ನೇ ಇಸ್ವಿ ಒಂದು ಕಾರ್ಯಕ್ರಮ ಆಗಿತ್ತು, ತಾವು ನೋಡಿರ್ಬೇಕು. ಐಗಿಳಿ ಕೇಸ್ ಅಂತ ಫೇಮಸ್, ಐಗಿಳಿ ಕೇಸ್ ಅಂತ ಫೇಮಸ್ 1988.